ಅಪ್ಪ ಬಟ್ಟೆ ಇಕ್ಕಿದ್ಯಾ, ವಿಡಿಯೋ ಮಾಡಿಸ್ಕೊಳಕ್ ಬಂದಿದೀಯಲ್ಲ.
ತೆಗಿ.
ಹೇಳು ಒಂದು ಇರ್ಲಿ.
ಏನಂತ?
ನಾನು ಹೇಳ್ತಿ ತುಂಬಾ ದಿವಸದಿಂದ ದೇವಸ್ಥಾನ ಕರ್ಕೊಂಡ್ ಹೋಗು ಅಂತ ಹೇಳ್ತಾ ಇದ್ಲು, ಇವತ್ತು ಕರ್ಕೊಂಡ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೇಕು.
ನಾನು ಅವೆಲ್ಲ ಹೇಳೋದಿಲ್ಲ, ನೀನೇ ನೀನೇ ಹೇಳ್ಕೊ.
ಹೇಳು.
ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ ಇವತ್ತು ಕರ್ಕೊಂಡು ಹೋಯ್ತವ್ರೆ ಅಂತ, ನೀನೇ ಹೇಳ್ಕೊ.
ಅವಳು ಹಿಡಿಯಕ್ಕೆ ಕೈನ ನೀನ್ ಹಿಂಗ್ ಹಿಡ್ಕೊಂಡಲ್ಲ ನೀರ. ಹಾ ಹಾ ಅವಳು ಅವಳು ಮಾಡ್ತಾಳೆ ಈಗ. ಅಪ್ಪ ಯಶಮ್ಮ ಇಲ್ಲಿ
ಯಶು.
ಚಿನ್ನ ಓ ಗೊಣ್ಣೆ ಫ್ರೀ. ಇನ್ನು ನಾನಂತೂ ಈ ಸೀರೆ ತೊಗೊಂಡು ತುಂಬ ದಿನನೇ ಆಗೋಗಿತ್ತು, ಒಂದಿನನೂ ಹಾಕ್ಕೊಂಡೇ ಇರಲಿಲ್ಲ. ಇವತ್ತು ಹಾಕೊಳ್ಳೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ. ತುಂಬಾ ಇಷ್ಟ ಆಯಿತು ಅಂತ ಹೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತೀನಲ್ಲ ಸೀರೆ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇನ್ನು ಈ ಬ್ಲೌಸ್ನು ಕೂಡ ನಾನೇ ಹೊಲ್ಕೊಂಡಿರೋ ಅಂಥದ್ದು, ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಡಿಸೈನ್ದು ಬ್ಲೌಸು ನನ್ನದು ಯಾವುದೂ ಇರಲಿಲ್ಲ, ಹಂಗಾಗಿ ಈ ಥರ ಕಲರ್ ಇಟ್ಬಿಟ್ಟು ಹೊಲ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಈ ಸೀರೆನೂ ಅಷ್ಟೇ, ಬರೀ ತ್ರೀ ಫಿಫ್ಟಿ ರುಪೀಸು. ತುಂಬಾ ಚೆನ್ನಾಗಿದೆ, ಕಲರ್ ಆಗಲಿ ಬಾರ್ಡರ್ ಆಗಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಪಿಕಾಕೋ ಡಿಸೈನ್ದು ಸೀರೆ, ತುಂಬಾ ಚೆನ್ನಾಗಿ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ನಾನು ಇದು ಸೇಟು ಅಂಗಡೀಲಿ ಹೋಗಿ ತೊಗೊಂಬಂದಿರೋ ಅಂಥದ್ದು, ಆನ್ಲೈನಲ್ಲೆಲ್ಲೂ ತೊಗೊಂಡಿರಲಿಲ್ಲ. ಹಂಗಾಗಿ ಇದು ನೀರಿಗೇನು ಹಾಕಿಲ್ವಲ್ಲ ಸ್ವಲ್ಪ, ಹಂಗಾಗಿ ಮುದ್ರ ಮುದ್ರ ಥರ ಇದೆ. ನೀರಿಗೆಲ್ಲ ಹಾಕಿದ್ಮೇಲೆ ಸ್ಮೂತ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಪ್ಯೂರ್ ಕಾಟನ್ ಏನಲ್ಲ, ಸ್ವಲ್ಪ ಪಾಲಿಸ್ಟರು ಮಿಕ್ಸ್ ಇದೆ, ಬಟ್ ತುಂಬಾ ಚೆನ್ನಾಗಿದೆ ಸೀರೆ, ಹಂಗಾಗಿ ತೊಗೊಂಡಿದ್ದೆ. ಇನ್ನು ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಇನ್ನು ಯಶುಗೂ ಕೂಡ ರೆಡಿ ಮಾಡಲಿಕ್ಕೆ ಇವಾಗ ಇನ್ನೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಅವ್ರಿಗೂ ಕೂಡ ಕ್ರೀಮು ಪೌಡ್ರು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ಇನ್ನು ಯಶುಗೆ ಈ ನಡುವೆ ಅಂತೂ ತುಂಬಾ ತೀಟಿ ಆಗ್ಬಿಟ್ಟಿದ್ದಾಳೆ, ಬೇಗನೆ ರೆಡಿ ಮಾಡಲಿಕ್ಕೆ ಆಗೋದೇ ಇಲ್ಲ. ನಾವೆಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ಮೊದಲೇ ಅವಳಿಗೆ ಒಂದು ಎರಡು ಅವರ್ ಮುಂಚೆನೇ ರೆಡಿ ಮಾಡಿಬಿಡ್ಬೇಕು. ಅಷ್ಟು ತೀಟೆ ಅಂದರೆ ತೀಟೆ ಆಗಿಬಿಟ್ಟಿದ್ದಾಳೆ. ಒಂದು ಕಡೆ ಕೂರಲ್ಲ, ಒಂದು ಕಡೆ ನಿಲ್ಲಲ್ಲ. ಎಷ್ಟು ಹಠ ಮಾಡ್ತಾಳೆ ಅಂತ ಅಂದರೆ ನನಗಂತೂ ಹಿಡಿದು ಹಿಡಿದು ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಹಂಗಾಗಿ ಒಂದು ಮೂರು ಕೆ ಜಿ ಸಣ್ಣನೂ ಆಗ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಈ ನಡುವೆ ಮಕ್ಕಳಲ್ವಾ ಹಠ ಮಾಡೇ ಮಾಡ್ತಾರೆ ಅಂತಾರೆ ಎಲ್ಲರೂ, ಆದರೆ ಇವಳು ಸಿಕ್ಕಾಪಟ್ಟೆ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾಳೆ ಈ ನಡುವೆ. ಇನ್ನು ನಾವು ಕೂಡ ಟಿಫನ್ ಎಲ್ಲ ಮುಗಿಸಿ ಲೇಟಾಗಿ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬೇಗನೆ ಹೋದರೆ ತುಂಬಾ ಜನ ರಶ್ಶು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋಗೋಣ, ಎಲ್ಲರೂ ಆಲ್ರೆಡಿ ದರ್ಶನ ಮಾಡಿ ಹೋಗಿರ್ತಾರೆ, ಹಂಗಾಗಿ ನಾವು ಸ್ವಲ್ಪ ಲೇಟಾಗಿ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಇನ್ನು ಶಿವನು ಕೂಡ ಬಂದು ಅವರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಹಂಗಾಗಿ ನನಗಂತೂ ಅವ್ರನ್ನ ವೈಟ್ ಡ್ರೆಸ್ಸಲ್ಲಿ ನೋಡಿ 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 ಸಾಕಾಗಿ ಹೋಗ್ಬಿಟ್ಟಿತ್ತು. ಈ ದೇವಸ್ಥಾನಕ್ಕೆ ಹೋಗೋ ನೆಪದಲ್ಲಾದರೂ ಕಲರ್ ಬಟ್ಟೆ ಹಾಕ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಎಲ್ಲೋದ್ರೂ ಬರೀ ವೈಟ್ ಬಟ್ಟೆನೇ ಹಾಕೊಂಡಿರ್ತಾರೆ ಅವರು. ನಾನು ಮನೇಲಿ ಯಾವಾಗ ನೋಡಿದ್ರು ಮೆಟರ್ನಿಟಿ ಡ್ರೆಸ್ನೇ ಹಾಕೊಂಡಿರ್ತೀನಿ. ಹಂಗಾಗಿ ಎಲ್ಲ ವೀಡಿಯೋದಲ್ಲೂ ನಾವಿಬ್ಬರು ಬರೀ ವೈಟು ಅದೇ ಬಟ್ಟೆನೇ ಕಾಣಿಸ್ತಾ ಇರ್ತದೆ. ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲ ಮ್ಯಾಚಿಂಗ್ ಡ್ರೆಸ್ ಹಾಕೋತಾ ಇದ್ದೀವಿ. ಯಶು, ನಾನು, ಶಿವು ಇಬ್ಬರು ಮೂರು ಜನನೂ ಅಷ್ಟೇ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ಒಂದು ಹಣೆಗೆ ಬೊಟ್ಟಿಡೋಕ್ಕೂ ಸಹಿತ ನನಗೆ ತುಂಬಾ ಕಷ್ಟ ಇವಳಿಗೆ.
ಅಪ್ಪ ಬಟ್ಟೆ ವಿಡಿಯೋ ಮಾಡಿಸ್ಕೊಳಕ್ ಬಂದಿದೀಯಲ್ಲ. ಪ್ರೇಮ ಕಾಶ್ಮೀರ, ಕಾಶ್ಮೀರದಲ್ಲಿ ಬೇಲೂರ ಬಾಲಿ. Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಯಶುಮನು ಚೆನ್ನಾಗಿದ್ದಾಳೆ. ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲೆ ಮೂರು ಗಂಟೆ ಆಗಿದೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ತುಂಬಾ ದಿವಸದಿಂದ ಅನ್ಕೊಂತ ಇದ್ದೆ, ಹಂಗಾಗಿ ಹೋಗಿರ್ಲೇ ಇಲ್ಲ. ಇವತ್ತು ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಇನ್ನ ಶಿವು ಕೂಡ ಕೆಲಸದಿಂದ ಬಂದ್ರು, ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಇವಾಗ ಮಳೆ ಬರ್ಲಿಕ್ಕೆ ಶುರುವಾಗ್ಬಿಟ್ಟಿದೆ, ಗಾಡಿಲೆಲ್ಲ ಇವಳು ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ತುಂಬಾನೇ ತೀಟೆ ಮಾಡ್ತಾಳೆ. ಹಂಗಾಗಿ ಇವಳನ್ನ ಕರ್ಕೊಂಡು ಬೈಕಲ್ಲಿ ಹೋಗಕ್ ಆಗೋದಿಲ್ಲ. ಹಂಗಾಗಿ ಶಿವು ಜೊತೆ ಕಾರಲ್ಲಿ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಇನ್ನ ಊಟ ಕೂಡ ಮುಗಿಸ್ಕೊಂಡು ಇಲ್ಲೇ ಹೊರಡೋಣ ಅಂತೇಳಿ ಊಟನೂ ಮಾಡಿದೀವಿ ಇಲ್ಲೇನೆ. ಅಲ್ಲಿ ಹೋದ್ಮೇಲೆ ಟೈಮ್ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಬರೋದು ಅಂತ ಹೇಳ್ಬಿಟ್ಟು ಒಂದು ಕ್ಷಣನೂ ಸುಮ್ಮನಿರೋದಿಲ್ಲ. ನೋಡಿ ಹೆಂಗ್ ಮಾಡ್ತಾಳೆ ಅಂತ. ನೀನ್ ಮಾತಾಡು, ತಾ ಮಾತಾಡು ಅಲ್ಲಾನು. ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಮಾತಾಡು. ಎಲ್ರು ಚೆನ್ನಾಗಿದ್ದೀರ? ನಾಚ್ಕೊಂಡ್ಬಿಡ್ತಾವಳೆ. ಮಾತಾಡು ಮಾತಾಡು ಮಮ್ಮಿ. ನೋಡಿ ಎಷ್ಟು ತೀಟೆ ಮಾಡ್ತಾಳೆ ಅಂತ ಯಶು. ಯಪ್ಪ, ಮಕ್ ಮಕ್ಕೆ ಹೊಡಿತಾಳೆ ರಪ್ ರಪ್ ಅಂತ. ಇನ್ನ ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಪ್ಲಾನಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಹೊರಡಕ್ಕೆ ಆಗೋದಿಲ್ಲ. ಹಂಗಾಗಿ ಸಡನ್ ಆಗಿ ಹೊರಟ್ಬಿಟ್ರೆ ಹೊರಡ್ಬೋದು ಅಷ್ಟೇನೆ. ಹಂಗಾಗಿ ನಾವು ಕೂಡ ಹೊರಡ್ತಾ ಇದೀವಿ. ಇನ್ನ ಶಿವನು ಕೂಡ ರೆಡಿ ಆದ್ರು, ಅವ್ರನ್ನು ಕರ್ಕೊಂಡು ಇನ್ನ ನನ್ನ ತಂಗಿ ಕೂಡ ಬರ್ತೀನಿ ಅಂತ ಹೇಳಿದಾಳೆ, ಅವಳನ್ನು ಕರ್ಕೊಂಡು ಹೋಗ್ತೀವಿ. ಯಶುನು ರೆಡಿ ಆಗಿದ್ದಾಳೆ. ಹಂಗಾಗಿ ಶಿವ ಅಲ್ಲೇ ಉರ್ಗಡ್ಲೆನೂ ಸಕ್ಕರೆನೂ ತಿನ್ಕೊಂಡ್ ಬಂದ್ರು.
ಸಕ್ಕರೆ ಎಲ್ಲ ಬರೀ ಊರುಗಡ್ಡೆ.
ಬರೀ ಉರ್ಗಡ್ಡೆ ತಿನ್ನೋದೇ ನಮ್ಮ ಮನೇಲಿ. ಅಪ್ಪು ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ದಯವಿಟ್ಟು ನನ್ನ ವಿಡಿಯೋನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಬೆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಹಾಲ್ ಅಂತ ಕೊಡಿ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳು. ಎಲ್ಲರಿಗೂ ಒಂದು ಹಾಯ್ ಮಾಡು. ಎಲ್ರಿಗೂ ಒಂದು ಹಾಯ್ ಮಾಡಪ್ಪ. ಹಾಯ್ ಹಾಯ್ ಮಾಡು.
ಬನ್ನಿ.
ಅಪ್ಪು, ಅಪ್ಪಂಗೆ ಇನ್ನೊಂದು ಮದುವೆ ಮಾಡ್ಬಿಡೋಣ. ಆ ಯಾರು ಬೇಕು ನೋಡಿ. ಚೆನ್ನಾಗ್ ಬತ್ತೈತಾನೆ?
ಒಬ್ಳನ್ನೇ ಮೇಂಟೈನ್ ಮಾಡೋಕ್ಕಾಯ್ತಲ್ಲ, ಇನ್ನೊಬ್ಳು ಮೇಂಟೈನ್ ಮಾಡೋಕ್ಕಾಗತ್ತಾ? ನೋಡಿ.
ನನ್ ಸೆಲ್ಫಿ ಸ್ಟಿಕ್ ತಗೊಂಬರಪ್ಪ. ಹೋಗೋಣ ಹೋಗೋಣ ಮಾಮಿ ಜೊತೆಗೆ ಹೋಗೋಣ, ಮಗಣ ಹೋಗೋಣ ಮಾಮಿ ಜೊತೆಗೆ ಹೋಗೋಣ, ಯಶಮ್ಗೆ ಹೋಗೋಣ.
ಇನ್ನು ಟಿ ವಿಯಲ್ಲಿ ರವಿಚಂದ್ರನ್ದು ಸಾಂಗ್ ಬರ್ತಾಯಿತ್ತು, ನಾನು ನನ್ನ ಹೆಂಡ್ತೀರು ಅಂತ ಹೇಳ್ಬಿಟ್ಟು ಶಿವು ಹಾಡು ಹೇಳ್ತಾಯಿದ್ರು. ಹಂಗಾಗಿ ನಾನು ಕೂಡ ಸುಮ್ಮನೆ ತಮಾಷೆಗೆ ರೇಗಿಸ್ತಾ ಇದ್ದೆ, ಅವರು ಕೂಡ ನನ್ನ ರೇಗಿಸ್ಕೊಂಡು ಬಂದರು. ಇನ್ನು ನನ್ನ ತಂಗಿನೂ ಕೂಡ ಬಂದಳು. ಹಂಗಾಗಿ ಎಲ್ಲರೂ ಕೂಡ ಹೊರಟಿದ್ದೀವಿ. ಟೈಮ್ ಆಗಿಬಿಟ್ಟಿತ್ತು ಆವಾಗಲೇ, ಇಲ್ಲೇ ನಾಲ್ಕು ಗಂಟೆ ಹತ್ತತ್ರ ಆಗ್ತಾಯಿದೆ. ನಾವು ಲೇಟಾಗೆ ಹೋಗ್ತಾಯಿದ್ದೀವಿ. ಊಟ ಕೂಡ ಇಲ್ಲೇ ಮುಗಿಸ್ಕೊಂಡು ಹೋಗ್ತಾ ಇರೋಂಥದ್ದು. ಅಲ್ಲಿ ಹೋದ್ಮೇಲೆ ತುಂಬಾ ಲೇಟಾಗುತ್ತೆ, ಮತ್ತು ರಶ್ ಇದ್ದರೆ ಬರಲಿಕ್ಕೆ ಬೇಗನೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು.
ಹೇಳು ಒಂದು ಇರ್ಲಿ.
ಏನಂತ?
ನಾನು ಹೆಂಡತಿ ತುಂಬಾ ದಿವಸದಿಂದ ದೇವಸ್ಥಾನ ಕರ್ಕೊಂಡ್ ಹೋಗು ಅಂತ ಹೇಳ್ತಾ ಇದ್ಲು, ಇವತ್ತು ಕರ್ಕೊಂಡ್ ಹೋಗ್ತಾ ಇದ್ದೀನಿ ಅಂತ
ಕೊಡ್ತೀನಿ ಕೊಡ್ತೀನಿ, ಆಯ್ತು ತಲೆ.
ನಾನು ಅವೆಲ್ಲ ಹೇಳೋದಿಲ್ಲ, ನೀನೇ ನೀನೇ ಹೇಳ್ಕೊ.
ಹೇಳ್ಬೇಕು. ಹೇಳು.
ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ ಇವತ್ತು ಕರ್ಕೊಂಡು ಹೋಯ್ತವ್ರೆ ಅಂತ, ನೀನೇ ಹೇಳ್ಕೊ.
ಹ್ಮ್
ತುಂಬಾ ದಿನದಿಂದ ರಾಘವೇಂದ್ರ ಸ್ವಾಮಿಗೆ ಹೋಗ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದೆ, ನಮ್ಮ ಮನೆಯವ್ರು ಇವತ್ತು ಕರ್ಕೊಂಡ್ ಹೋಯ್ತವ್ರೆ.
ಹ್ಮ್
ಇವತ್ತು ನಮ್ ದೇವ್ರ ಜ್ಞಾನ ಕೊಟ್ಟೈತೆ, ಆ ದೇವ್ರ ನೋಡಕ್ಕೆ ಅಂತ ಹೇಳೋಣ.
ಹ್ಮ್
ಇನ್ನು ಹೊರಗಡೆ ಸೀಪೆ ಹಣ್ಣು, ಕಡ್ಲೆಕಾಯಿ, ನೇರಳೆ ಹಣ್ಣೆಲ್ಲ ಕೊಡಿಸ್ತೀನಿ ಅಂತ ಹೇಳೋರು ನಮ್ಮ ಮನೆಯವರು.
ಹೊರಗಡೆ ತಿಂಡಿ ತಿನ್ನಲ್ವಲ್ಲ ನೀನು, ತೋರ್ಸ್ಕೊಂಡ್ ಕರ್ಕೊಂಬರ್ತೀನಿ.
ಹ್ಮ್ ತೋರ್ಸ್ಬಿಟ್ಟಿ ಮೂಸ್ ನೋಡಿ ಸ್ಮೆಲ್ ಕುಡ್ಕೊಂಬ ಅಂತ ಕರ್ಕೊಂಡ್ ಹೋಯ್ತವ್ರೆ ಅಲ್ವಾ? ಮೂಸ್ ನೋಡೋದು ಅಲ್ಲೇ ಮಡಗೋದು.
ಚುರ್
ನಿಮ್ಮ ಅಮ್ಮ ನೋಡಿ ಏನೋ ಅಂತ, ನಿಮ್ಮ ಮಮ್ಮಿ ಏನೋ ಅಂತ ಇದೆ.
ಚುರ್ಮುರಿ, ಬಜ್ಜಿ, ಪಾನಿಪುರಿ,
ಇದು ಬಡ್ಕೊಳ್ಳೋದು ತಪ್ಪಲ್ವಾ ಕಾರೊಳಗೆ?
ಆ ಸೀಟ್ ಬೆಲ್ಟ್ ಹಾಕೊಳ್ಳೇಬೇಕು.
ಈಗ
ಹ್ಮ್ ಈಗ
ದೇವಸ್ಥಾನ ಬಾಗ್ಲ ಕೌಂಟ್ ಆಗಿರ್ಬೇಕು ನಾವು ಹೋದ್ರೊಳಗೆ.
ಲೇ ಆಲ್ಮೋಸ್ಟ್ ಸಾಯಿಬಾಬನ ದೇವಸ್ಥಾನಕ್ಕೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಸಂಜೆ ಹೊತ್ತೆ ಹೋಗೋದೆಲ್ಲ,
ಹಾ ಹೌದಾ?
ಇವತ್ತು ಗುರುವಾರ ಅಲ್ವಾ?
ಅದ್ ಯಾವತ್ತೋ ನಾವ್ ಒಂದಿನ ಹೋಗಿದ್ವಲ್ಲ ಮ ಸೋನು,
ಸಂಜೆ ಟೈಮೇ ಹೋಗೋದು.
ಹಾ
ಮಧ್ಯಾಹ್ನ ಒಂದ್ ನಾಲ್ಕ್ ಗಂಟೆ ಹಂಗ ಹೋಗಿದ್ದೋ.
ಹಾ
ಹ್ಮ್ ಪರವಾಗಿಲ್ಲ, ದೇವ್ರದ್ದು ಪ್ರಸಾದ ಎಲ್ಲ ಸಿಕ್ಕಿತ್ತು, ಊಟ ಮಾಡ್ಕೊಂಡ್ ಬಂದ.
ಆವತ್ತು ಮಧ್ಯಾಹ್ನ ಎರಡು ಗಂಟೆಗೆ ನಾವು ನಾಲ್ಕು ಸತಿ ಹೋಗಿದ್ದೀವಿ ಬಿಡು.
ಅವತ್ತೇನು
ನಾಲ್ಕು ಸತಿ ಎರಡು ಸತಿ ಊಟ ಮಾಡಿದೀವಿ.
ರೈಸು.
ಹ್ಮ್ ಉಪ್ಸಾರ್ ಉಪ್ಸಾರ್ ಅನ್ನೋ ತರ ಕೊಡ್ತಾರೆ,
ಒಂದ್ಸತಿ
ಹಾ ಯೂಸ್ ಮಾಡಿದ್ದು ಅದೇ ಮಜಾಗ್ತಾ
ಚೆನ್ನಾಗಿರ್ತದೆ ಉಂಟು ಊಟ.
ಒಂದ್ಸತಿ ಇದು ಏನೋ ಆಷಾಢನೋ ಏನೋ ಅಂತ ಅಂದ್ಬಿಟ್ಟು ಊಟ ಕೊಟ್ಟಿತ್ತಿಲ್ಲ.
ಇದು.
ಆಷಾಢ ಅಲ್ಲ, ಏಕಾದಶಿ.
ಹಾಂ.
ಹ್ಮ್ ಏಕಾದಶಿ ಊಟ ಕೊಡಲ್ಲ, ಉಪವಾಸ ಇರ್ತಾರಲ್ಲ ಏಕಾದಶಿ.
ಏಕಾದಶಿಲಿ ಹೋಗಿದ್ದು. ಹ್ಮ್ ಏಕಾದಶಿಲಿ ಊಟ ಕೊಟ್ಟಿರ್ಲಿಲ್ಲ ಅವತ್ತು, ನಮ್ಗ್ ಗೊತ್ತಿಲ್ಲ, ಹೊರ್ಟೋಗಿದ್ದು ಏಕಾದಶಿ ಅವತ್ತು.
ಹ್ಮ್ ನಗ ನೋಡವ ನಗವ.
ನಮ್ಮ ಅಪ್ಪು ಚಿನ್ನನೇ ಕಾಣ್ತಾ ಇಲ್ಲ ವಿಡಿಯೋದಲ್ಲಿ, ಬರೀ ನಾನು ನೀನೇ ಐತೀವಿ.
ಅಲ್ಲಿ ಮಾಡ್ಕೊಡ್ತೀನಿ ನಡಿ.
ಅಪ್ಪು ಚಿನ್ನ ಆ ನೋಡ್ತು.
ಹಾ.
ಓ ready one two three start. ಕಾಣ್ತಾನೆ ಇಲ್ಲ ನನ್ ಚಿನ್ನ ಅದು. ಓ ಕಾಣ್ತು ಈಗ, ಈಗ ಕಾಣ್ತದೆ, ಈಗ ಕಾಣ್ತದೆ, ಈಗ ಕಾಣ್ತದೆ.
ಇನ್ನು ನಾವು ಕೂಡ ದೇವಸ್ಥಾನದ ಹತ್ರ ಬಂದ್ವಿ. ಬರ್ತಿದ್ದಂಗೆ ನಮಗೆ ಹಸುನೇ ಅಡ್ಡ ಬಂದ್ಬಿಡ್ತು. ಶಿವು ದೇವ್ರು ಇಲ್ಲೇ ಆಶೀರ್ವಾದ ಮಾಡ್ತಾನೆ, ಮಾಡಿಸ್ಕೊಬಿಡಿ, ಅಲ್ಲಿವರೆಗೂ ಏನಕ್ಕೆ ಹೋಗ್ತೀರಾ ಅಂತೇಳಿ ರೇಗಿಸ್ತಾ ಇದ್ರು. ನಾನು ಆ ಥರ ಏನಿಲ್ಲ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ಬೇಕಾದ್ರಂತೂ ಅವ್ರು ನನಗೆ ಯಾವಾಗಲೂ ರೇಗಿಸ್ಕೊಂಡು ಕಾಮಿಡಿ ಮಾಡ್ಕೊಂಡೇ ಕರ್ಕೊಂಡು ಹೋಗೋ ಅಂಥದ್ದು. ನಾನು ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಹಂಗಾಗಿ ಅವ್ರು ವೀಡಿಯೋ ಆನ್ ಮಾಡಿದ್ರೆ ಯಾವುದೇ ಥರ ಕಾಮಿಡಿ ಮಾಡೋದಿಲ್ಲ. ಹಂಗಾಗಿ ನಾವೇ ನಗಾಡ್ಕೊಂಡು ತಮಾಷೆ ಮಾಡಿಕೊಂಡು ಬಂದ್ವಿ. ಇನ್ನು ದೇವಸ್ಥಾನ ಹತ್ರ ಬಂದರೆ ಫುಲ್ಲು ಜನ, ಸಿಕ್ಕಾಪಟ್ಟೆ ಜನ. ಆಲೇ ಟೈಮು ನಾಲ್ಕು ಗಂಟೆ ಆಗಿದೆ, ಆದ್ರೂ ಒಂದು ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ ರೋಡಲ್ಲಂತೂ. ನಾವು ಅದಕ್ಕೆ ಇನ್ನೂ ಒಂದು ರೋಡ್ ಹಿಂದಕ್ಕೇ ಗಾಡಿನ ಹಾಕ್ಬಿಟ್ಟು ಈ ಕಡೆ ಒಂದು ಸಂದಿಲ್ ರೋಡ್ ಇದೆ, ಹಂಗಾಸಿಂದ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಅಷ್ಟೇ ತುಂಬಾ ರಶ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನಾವು ಸುಮಾರು ಸಾರಿ ಬಂದಿದ್ದೀವಿ, ಇನ್ನು ನನ್ನ ತಂಗಿ ಬಂದಿರಲಿಲ್ಲ, ಹಂಗಾಗಿ ನೋಡಿಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ನಾವು ಮೊದಲೆಲ್ಲ ದೇವಸ್ಥಾನಕ್ಕೆ ಬರಬೇಕಾದ್ರೆ ಇಷ್ಟೊಂದು ರಶ್ ಏನು ಇರ್ತಿರ್ಲಿಲ್ಲ. ಈ ನಡುವೆ ತುಂಬಾ ಫೇಮಸ್ ಆಯ್ತಲ್ವ ದೇವಸ್ಥಾನ ಎಲ್ಲ, ಹಂಗಾಗಿ ಈ ವಿಡಿಯೋದವರು ಯೂಟ್ಯೂಬವರು ಎಲ್ಲ ಮಾಡಿ ಹಾಕಿ ಹಾಕಿ ತುಂಬಾ ಫೇಮಸ್ ಆಗಿಬಿಟ್ಟಿದೆ ದೇವರು. ಮತ್ತು ದೇವ್ರದ್ದು ಭಕ್ತಿ ಇರೋರ್ಗೆಲ್ರಿಗೂ ಒಳ್ಳೆಯದೇ ಆಗಿದೆ. ಹಂಗಾಗಿ ತುಂಬ ಚಿಕ್ಕ ಚಿಕ್ಕ ಮಕ್ಳುಗಳನ್ನೆಲ್ಲ ಕರ್ಕೊಂಡು, ಅವಾಗ ಹುಟ್ಟಿರೋ ಮಕ್ಳುಗಳ್ನು ಕರ್ಕೊಂಡು ಬರ್ತಾಯಿದ್ರು. ನೋಡಲಿಕ್ಕೆ ಒಂಥರ ಖುಷಿ ಅನಿಸುತ್ತೆ. ದೇವ್ರದ್ದು ಭಕ್ತಿ ತುಂಬಾ ಇದೆ ಅಂತ ಹೇಳಿ ಹೇಳ್ಬೋದು. ಹಂಗಾಗಿ ನಾವು ಕೂಡ ಬಂದಿದ್ದೀವಿ. ಇಲ್ಲಿ ತರಕಾರಿ ವ್ಯಾಪಾರ ಮಾಡೋರಂತೂ ಸಿಕ್ಕಾಪಟ್ಟೆ ಜನ ಆಗ್ಬಿಟ್ಟಿದ್ದಾರೆ. ಮೊದಲು ಒಂದು ಹತ್ತು ಹನ್ನೆರಡು ಅಂಗಡಿ ಇದ್ವು, ಈ ನಡುವೆ ಅಂತೂ ತುಂಬಾ ಇದೆ. ಹಂಗಾಗಿ ತುಂಬಾ ಕ್ರೌಡ್ ಆಗಿಬಿಟ್ಟಿದೆ. ಇನ್ನು ನಾವು ಬಂದಾಗ ಈ ಟ್ಯಾಂಕು ಕಟ್ಟಿರಲಿಲ್ಲ, ಇವಾಗ ಕಟ್ಟಿದ್ದಾರೆ. ನಾನು ಇವತ್ತೇ ನೋಡಿದ್ದಿದ್ದನ್ನು. ನಾನು ಒಂದು ಐದಾರು ಸರಿ ಬಂದಿದ್ದೀನಿ, ಅವಾಗೇನು ಕಟ್ಟಿರೋದು ನೋಡಿರಲಿಲ್ಲ. ಇನ್ನು ದೇವಸ್ಥಾನದೊಳಗಡೆ ಬಂದರೆ ಇಲ್ಲೂ ಕೂಡ ಸ್ವಲ್ಪ ಜನ ಇದ್ದಾರೆ. ಅಷ್ಟೇನು ಕ್ರೌಡೇನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಒಳಗಡೆ ಹೋಗಿ ನೋಡೋಣ ಅಂತೇಳಿ ಕಾಲನ್ನೂ ಸಹಿತ ತೊಳ್ಕೊಂಡು ಬರೋಣ ಅಂತೇಳಿ ನಲ್ಲಿ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ಇನ್ನು ದೇವಸ್ಥಾನಕ್ಕೆ ಬಂದಮೇಲೆ ಚಪ್ಪಲಿ ಹಾಕೊಂಡು ಬಂದಿರ್ತೀವಲ್ಲ, ಹಂಗಾಗಿ ಕಾಲನ್ನು ತೊಳ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಒಳಗಡೆ. ಇನ್ನು ನಾವು ಬ ಇಲ್ಲಿಗೆ ಬಂದಾಗೆಲ್ಲ ತುಪ್ಪದ ದೀಪ ತೊಗೊಂಡು ಹಚ್ಚುತ್ತಾ ಇದ್ವಿ. ಹಂಗಾಗಿ ನಾವು ಐದು ಸರಿ ಬಂದಾಗಲೂ ಐದು ಸರಿನೂ ಹಚ್ಚಿದ್ದೀವಿ. ಹಂಗಾಗಿ ಇವತ್ತೇನು ತೊಗೊಳ್ಳಿಲ್ಲ, ಜಸ್ಟ್ ಹಂಗೇನೆ ದೇವ್ರನ್ನ ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೋಗೋಣ ಅಂತೇಳಿ ಬಂದಿರೋ ಅಂಥದ್ದು. ಇಲ್ಲಿ ನೋಡಿದ್ರೆ ತುಂಬಾ ಕ್ರೌಡ್ ಆಗಿಬಿಟ್ಟಿದ್ದಾರೆ. ಇವಾಗಂತೂ ಲೈನು ಮೂರು ಮೂರು ಲೈನು ನಾಲ್ಕು ನಾಲ್ಕು ಲೈನ್ ಹಾಕ್ಬಿಟ್ಟಿದ್ದಾರೆ. ದೇವರು ಸಹಿತ ಕಾಣೋದಿಲ್ಲ, ಆ ಥರ ಹಾಕ್ಬಿಟ್ಟಿದ್ದಾರೆ. ತುಂಬಾ ರಶ್ ಇದೆ ಅಂತಲೇ ಹೇಳ್ಬೋದು. ಇವಾಗ ಜನನೂ ಸಹಿತ ಕಡಿಮೆನೇ ಆಗಿಲ್ಲ. ಟೈಮ್ ಬಂದು ಆಲೇ ನಾಲ್ಕೂವರೆ ಆಗ್ತಾಯಿದೆ. ಹಂಗಾಗಿ ಜನನೂ ಕೂಡ ಜಾಸ್ತಿನೇ ಇದ್ದಾರೆ. ಇನ್ನು ನಾವು ಅಲ್ಲಿ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ದೂರದಿಂದನೇ ನಿಂತ್ಕೊಂಡು ನೋಡೋಣ ಅಂತೇಳಿ ನೋಡ್ತಾ ಇದ್ದೀವಿ. ಹತ್ರದಿಂದ ನೋಡಿದ್ರೂ ಅದೇ ದೇವರೇ, ದೂರದಿಂದ ನೋಡಿದ್ರೂ ಅದೇ ದೇವರೇ ಅಲ್ವಾ. ಇಲ್ಲೇ ನೋಡಿಕೊಂಡು ಕೈ ಮುಕ್ಕೊಳ್ಳಿ, ಮಗು ಇದೆ ಅಲ್ವಾ ರಶ್ಶು, ಹೋಗೋಕ್ಕಾಗಲ್ಲ ಒಳಗಡೆ ಎಲ್ಲ ಅಂತ ಹೇಳಿದ್ರು ಶಿವು. ಹಂಗಾಗಿ ನಾನು ಇಲ್ಲಿಂದನೇ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ದೇವ್ರದ್ದು ಅಂತೇಳಿ ನಿಂತ್ಕೊಂಡು ಮಾಡ್ತಾಯಿದ್ದೀನಿ. ಆದ್ರೂ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದಾರೆ, ದೇವ್ರದ್ದು ವೀಡಿಯೋ ಮಾಡಲಿಕ್ಕೆ ಬಿಡ್ತಾನೇ ಇಲ್ಲ. ಹಂಗಾಗಿ ಶಿವು ಈ ಕಡೆ ಬಂದು ಮಾಡು ಕಾಣಿಸುತ್ತೆ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಆ ಕಡೆ ಹೋಗ್ತಾ ಇದ್ದೀನಿ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ದೇವ್ರನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿಂದನೇ ಬೇಡ್ಕೊಳ್ಳಿ, ದೇವರು ನಿಮಗೂ ಆಯಸ್ಸು ಆರೋಗ್ಯ ಹಣೆ ಬರಹ ಎಲ್ಲ ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಗೂ ದೇವರು ಒಳ್ಳೇದು ಮಾಡಲಿ ಅಂತ ಎಲ್ಲ ಕೇಳ್ಕೊತಾ ಇದ್ದೀನಿ. ರಾಯರು ಭಕ್ತರು ಯಾರಿದ್ದಾರೆ ಅವರು ದಯವಿಟ್ಟು ಒಂದು ಕಮೆಂಟ್ಸ್ ಮಾಡಿ, ದೇವ್ರಿಗೆ ಆಶೀರ್ವಾದ ಯಾವ ಥರ ಆಯಿತು ಅಂತ ಹೇಳ್ಬಿಟ್ಟು. ನನಗಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ದೂರದಿಂದನೇ ದರ್ಶನ ಮಾಡಿಕೊಂಡೆ. ಕೈನೂ ಕೂಡ ಮುಕ್ಕೊಂಡು ಇನ್ನು ಒಳಗಡೆ ಹೋಗೋಣ, ಟೈಮ್ ಆಗುತ್ತೆ ಅಂತೇಳಿ ಹೋಗ್ತಾಯಿದ್ದೀನಿ. ನಾನು ಬಾಗ್ಲಾಕ್ಬಿಟ್ಟಿರ್ತಾರೆ ನಾವು ಬರೋದ್ರೊಳಗಡೆ ಅಂತೇಳಿ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಇನ್ನೂ ಇತ್ತು. ಗುರುವಾರ ದಿನ ಸ್ವಲ್ಪ ಲೇಟಾಗೆ ಬಾಗ್ಲಾಕ್ತಾರಂತೆ ಅಂತ ಹೇಳಿದ್ರು. ಹಂಗಾಗಿ.
ಇನ್ನು ನಾವು ಕೂಡ ಬಂದು ಸ್ವಲ್ಪ ಹೊತ್ತು ಫೋಟೋಸು ಮತ್ತು ವೀಡಿಯೋಸು ತೊಗೊಂಡ್ವಿ. ದೇವಸ್ಥಾನಕ್ಕೆ ಬಂದಮೇಲೆ ಫೋಟೋಸು ವೀಡಿಯೋಸು ತೊಗೊಳ್ಳೇಬೇಕಲ್ವ, ಹಂಗಾಗಿ ಸ್ಟೇಟಸ್ಗೆ ಹಾಕೋಬೇಕಲ್ವ, ನಾವು ಬಂದಿದ್ವಿ ದೇವಸ್ಥಾನಕ್ಕೆ ನೋಡಿ ಅಂತ ಹೇಳ್ಬಿಟ್ಟು ಹಂಗಾಗಿ ನಾವು ಕೂಡ ತೊಗೊಂಡಿದ್ದೀವಿ. ಇನ್ನು ಒಳಗಡೆ ಹೋಗೋಣ ಅಂತೇಳಿ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಆಲೇ ಐದು ಗಂಟೆ ಆಗೋಗಿದೆ. ನಾವು ಒಂದೊಂದು ಹತ್ರ ಹೋದರೆ ಹಾಫ್ ಆನ್ ಅವರ್ ಟೈಮು ಅಲ್ಲಲ್ಲೇ ವೇಸ್ಟ್ ಆಗ್ತೈತೆ ಅಂತಲೇ ಹೇಳ್ಬೋದು. ಯಶು ಇದ್ದಾಳಲ್ಲ, ಬೇಗ ಬೇಗ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕರ್ಕೊಂಡು ದೇವ್ರದ್ದು ಪೂಜೆ ಎಲ್ಲ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಈ ದೇವ್ರಿಗೆ ಇಲ್ಲಿ ಹಣ್ಣು ಕಾಯಿ ಕರ್ಪೂರ ಗಂಧದ ಕಡ್ಡಿ ಏನೂ ತೊಗೊಂಡು ಬರೋವಂಥ ಅವಶ್ಯಕತೆ ಏನಿಲ್ಲ. ಜಸ್ಟ್ ಹಂಗೆ ಕೈ ಮುಕ್ಕೊಂಡು ಹೋಗ್ಬೋದು. ದೇವ್ರನ್ನ ಮುಟ್ಲಿಕ್ಕೂ ಸಹಿತ ಬಿಡೋದಿಲ್ಲ, ಹಂಗಾಗಿ ದೂರದಿಂದನೇ ಕೈ ಮುಕ್ಕೊಂಡು ಹೋಗೋದಲ್ವಾ. ಉಂಡಿಗೆ ದುಡ್ಡು ಹಾಕ್ಬಿಟ್ಟು ಮಂಗಳಾರತಿ ತೊಗೊಂಡ್ರೆ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಸೀರೆ ಬೇರೆ ಮುದ್ರ ಮುದ್ರ ಅನ್ನಿಸ್ತೈತೆ ನನಗೆ, ಸ್ವಲ್ಪ ದಪ್ಪ ದಪ್ಪ ಕಾಣಿಸ್ತೈತೆ ಅಂತಲೇ ಹೇಳ್ಬೋದು. ಇನ್ನು ಯಶು ಇಟ್ಕೊಂಡು ನನಗೆ ಬೇಗ ಬೇಗ ನಡಿಲಿಕ್ಕೆ ಆಗ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ನಾನು ವೀಡಿಯೋನ ಎಡಿಟ್ ಮಾಡುವಾಗ ನೋಡಿದೆ, ನನ್ನ ಕೂದಲು ಸಹಿತ ಅರ್ಧ ಎಡೆಯಷ್ಟು ಬೆಳೆದಿದೆ ಅಂತಲೇ ಹೇಳ್ಬೋದು. ನಾನು ಈ ಕೂದಲು ಬೆಳೆಸೋಕ್ಕೆ ತುಂಬಾ ಸಾಹಸ ಮಾಡಿದೆ ಅಂತ ಅಂದರೆ ಬಾಡಿ ವೈಪ್ಸ್ ಅವ್ರದ್ದು ಟ್ಯಾಬ್ಲೆಟ್ಸ್ ಕೂಡ ತೊಗೋತಾ ಇದ್ದೆ, ಹಂಗಾಗಿ ಒಂದು ಅರ್ಧ ಅಡಿಯಷ್ಟು ಬೆಳೆದಿದೆ. ಇನ್ನೂ ಸ್ವಲ್ಪ ಬೆಳೆಸಬೇಕು ಅಂತೇಳಿ ಆಸೆ ಪಡ್ತಾಯಿದ್ದೀನಿ. ಇನ್ನು ಯಶುಗೆ ಇದರೊಳಗಡೆ ಒಂದು ಗಾಡಿ ಕೂಡ ನೋಡಿದ್ವಿ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು. ಅವಳು ಅದು ಇಟ್ಕೊಂಡು ಬಿದ್ದೇ ಹೋಗ್ಬಿಟ್ಲು. ಹಂಗಾಗಿ ಶಿವು ಬೇಡ, ಹೊರಗಡೆ ಎಲ್ಲರೂ ತೊಗೊಳ್ಳೋಣ ಅಂತ ಹೇಳಿದ್ರು. ಮತ್ತು ಸಿಕ್ಕಾಬಟ್ಟೆ ರೇಟು ಕೂಡ ಜಾಸ್ತಿ ಇದೆ ಇಲ್ಲಿ, ಹಂಗಾಗಿ ನಾವಿಲ್ಲೇನು ತೊಗೊಳಕ್ಕಾಗೋದಿಲ್ಲ, ಬೇಡ, ಸಿಕ್ಕಾಬಟ್ಟೆ ಕಾಸ್ಟ್ಲಿ ಮತ್ತು ಐಟಮ್ಸು ಅಷ್ಟು ಚೆನ್ನಾಗಿಲ್ಲ, ಎಲ್ಲ ಲೋಕಲ್ ಇಟ್ಟಿದ್ದಾರೆ, ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀವಿ. ಇನ್ನು ಆಟ ಸಾಮಾನು ಇಟ್ಕೊಂಡು ಯಶು ಆಟ ಆಡಲಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಅಲ್ಲೂ ಮನೇಲಿ ತುಂಬಾ ಇದೆ, ಬೇಡ ಅಂತ ಹೇಳ್ಬಿಟ್ಟು ಕೊಡಿಸ್ಲಿಲ್ಲ ನಾವು. ಹಾಗಾಗಿ ಅವಳಿಗೆ ಕೈಗೆ ಎರಡು ಕಪ್ಪುದು ಮಣಿ ತೊಗೊಳ್ಳೋಣ ಅಂತ ಹೇಳಿ ಹಾಲು ಮಣಿ ಬರುತ್ತಲ್ಲ ಅದನ್ನು ಒಂದು ಕಿತ್ತಾಕೊಂಡ್ಬಿಟ್ಟಿದ್ಲು, ಒಂದೇ ಒಂದಿತ್ತು. ಹಂಗಾಗಿ ಎರಡು ಮ್ಯಾಚಿಂಗ್ ಆಗೋ ಥರ ತಗೊಳ್ಳೋಣ ಅಂತೇಳಿ ನೋಡ್ತಾಯಿದ್ದೀನಿ. ಅಲ್ಲಿ ಸಿಗಲಿಲ್ಲ ಹಾಲು ಮಣಿ ಥರದ್ದು, ಹಂಗಾಗಿ ಎರಡು ಬ್ಲ್ಯಾಕೇ ಸಿಕ್ತು, ಹಂಗಾಗಿ ಎರಡನ್ನೂ ಬ್ಲ್ಯಾಕು ತೊಗೊಂಡಿದ್ದೀನಿ. ಇನ್ನು ವರಮಹಾಲಕ್ಷ್ಮಿಗೆ ಒಂದು ಬಿಂದಿಗೆ ಇತ್ತು ನಮ್ಮನೆ ತಾಮ್ರದ್ದು, ಇನ್ನೊಂದು ತಗೊಳ್ಳೋಣ ಅಂತೇಳಿ ನೋಡಿದೆ, ಸಿಕ್ಕಾಪಟ್ಟೆ ರೇಟ್ ಹಾಕಿದ್ರು. ಸಿಕ್ ಇಷ್ಟು ಚಿಕ್ಕ ಬಿಂದಿಗೆಗೆ ಏಳ್ನೂರೈವತ್ತು ರೂಪಾಯಿ ಹಾಕಿದ್ರು. ನಾನು ಹೊರ್ಗಡೆ ಸೇಟು ಅಂಗಡೀಲಿ ತುಂಬ ದೊಡ್ಡ ಬಿಂದಿಗೆನೇ ಕೊಟ್ಟಿದ್ದಾರೆ, ಅದಕ್ಕೇ ಒಂದು ಸಾವಿರದ ಇನ್ನೂರು ರೂಪಾಯಿ ತೊಗೊಂಡಿದ್ರು. ಹಂಗಾಗಿ ಇಲ್ಲಿ ಎಲ್ಲ ಕಾಸ್ಟು ತುಂಬಾ ರೇಟ್ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ದೇವರಲ್ಲಿ ಭಕ್ತಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಹಂಗೆ ಅಂದ್ಬಿಟ್ಟು ರೈಟು ತುಂಬಾ ಹಾಕ್ಕೊಂಡಿದ್ದಾರೆ. ಇದು ಒಂದೇ ದೇವಸ್ಥಾನ ಅಲ್ವಾ ಇಲ್ಲಿ ಇರೋದು, ಹಂಗಾಗಿ ಸಿಕ್ಕಾಪಟ್ಟೆ ರೈಟ್ನ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ
ಇಷ್ಟೊಂದು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಲಿಕ್ಕೆ ಹೊಟ್ಟೆ ಉರಿಯುತ್ತೆ. ಹಂಗಾಗಿ ನಾವೇನೇ ತೊಗೋಬೇಕಾದ್ರೂ ಶಿವು ನಾನು ಇಬ್ಬರು ಕೂತ್ಕೊಂಡು ಇಲ್ಲ ಏನಾದರೂ ಮಾತಾಡಿಕೊಂಡೆ ಡಿಸೈಡ್ ಮಾಡಿ ತೊಗೊಳ್ಳೋವಂಥದ್ದು. ಸುಮ್ಮನೆ ಅನಾವಶ್ಯಕವಾಗಿ ದುಡ್ಡನ್ನ ಖರ್ಚು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ ಇಬ್ಬರೂ ಅಷ್ಟೇ.
ಇನ್ನು ಇಲ್ಲಿ ದೇವ್ರದ್ದು ಅಕ್ಷತೆ ಕೂಡ ಕೊಡ್ತಾಯಿದ್ರು, ಎಲ್ಲರೂ ಈಸ್ಕೊಂಡು ತಲೆ ಮೇಲೆ ಹಾಕೋತಾ ಇದ್ರು. ತಗೊಂಡೋಗೋರು ಮನೆಗೂ ತಗೊಂಡೋಗಿ ಪೂಜೆ ಮಾಡಲಿಕ್ಕೆ ಇಡ್ತಾಯಿದ್ರು. ನಾನು ಸ್ವಲ್ಪ ತಗೊಂಡು ತಲೆ ಮೇಲೆ ಹಾಕೊಂಡು, ಮತ್ತು ರಾಘವೇಂದ್ರ ಸ್ವಾಮಿ ಇದೆ ನಮ್ಮ ಮನೇಲಿ, ಚಿಕ್ಕದೊಂದು ಫೋಟೋ ತೊಗೊಂಡೋಗಿ ಇಟ್ಕೊಂಡಿದ್ದೀನಿ. ಅಲ್ಲಿ ಪಾದದ ಹತ್ರ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ನಾನು ಈಸ್ಕೊಂಡು ಬರ್ತಾ ಇರೋಂಥದ್ದು. ಇಲ್ಲಿ ಫೋಟೋಸು ವೀಡಿಯೋಸು ಏನೂ ಮಾಡಬೇಡಿ ಅಂತೇಳಿ ಹಾಕಿದ್ದಾರೆ. ಆದ್ರೂ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋಸು ಮಾಡ್ಕೊತಾ ಇದ್ದೆ. ಹಂಗಾಗಿ ಐನೂರು ಕರೆದ್ಬಿಟ್ಟು ಹೇಳಿದ್ರು, ಫೋಟೋಸು ವೀಡಿಯೋಸು ಏನೂ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು. ಸರಿ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನೇ ಇವಾಗ ಆ್ಯಡ್ ಮಾಡ್ತಾ ಇರೋಂಥದ್ದು. ಇನ್ನು ಮಂತ್ರಾಲಯದಲ್ಲೂ ಇದೇ ಥರನೇ ಇದೆ ಅಂತ ಹೇಳ್ತಾ ಇದ್ರು ಶಿವು. ಮಂತ್ರಾಲಯದಲ್ಲಿ ಸ್ವಲ್ಪ ದೊಡ್ಡದಾಗಿದೆ, ಇಲ್ಲಿ ಚಿಕ್ಕದಾಗಿ ಮಾಡಿದ್ದಾರೆ ಅಷ್ಟೇ ಅಂತ. ನಾನು ಮಂತ್ರಾಲಯಕ್ಕೆ ಯಾವತ್ತೂ ಹೋಗಿಲ್ಲ, ಹೋದರೆ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ನನಗೆ ಹೋಗ್ಬೇಕಂತ ಹೇಳಿ ಆಸೆ ಇದೆ ಮಂತ್ರಾಲಯಕ್ಕೆ. ಇಲ್ಲಿ ಸುಮಾರು ಸರಿ ಬಂದಿದ್ದೀನಿ, ಇನ್ನು ಮಂತ್ರಾಲಯಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಶು ಸ್ವಲ್ಪ ದೊಡ್ಡವಳಾಗಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅವಳು ತುಂಬಾ ತೀಟೆ ಅಂದರೆ ತೀಟೆ, ಅವಳನ್ನ ಇಟ್ಕೊಂಡು ನನಗೆ ಎಲ್ಲೂ ಹೋಗಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಇನ್ನು ದೇವ್ರದ್ದು ಪ್ರಸಾದ ತಗೊಳ್ಳೋಣ ಅಂತೇಳಿ ಬಂದ್ವಿ. ಇಲ್ಲೇ ಹಸುವಿನ ತುಪ್ಪ ಎಲ್ಲ ಹಾಕಿ ಮಾಡಿರೋ ಅಂಥದ್ದು ಇವರು. ಇಲ್ಲೇ ಗೋವುಗಳಿದೆಯಲ್ಲ, ಹಂಗಾಗಿ ಇಲ್ಲೇ ಮಾಡಿರೋದು ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿ ಪರಿಮಳ ಕೂಡ ಬರ್ತಾ ಇತ್ತು. ಹಂಗೆ ಸ್ವೀಟು ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದಕ್ಕೆ ಐವತ್ತು ರೂಪಾಯಿ. ಇಲ್ಲಿ ಐವತ್ತು ರೂಪಾಯಿಗೆ ಫೋನ್ಪೇ ಮಾಡಿಸ್ಕೊಳ್ಳಲ್ಲ, ಏನೇ ತೊಗೊಂಡ್ರು ನೂರು ರೂಪಾಯಿ ಮೇಲೆ ತೊಗೋಬೇಕಂತೆ. ಹಂಗಾಗಿ ಎರಡು ತೊಗೊಂಡ್ವಿ ನಾವು. ಇನ್ನು ತೊಗೊಂಡು ಮನೆ ಕಡೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇಲ್ಲೇ ಟೈಮ್ ಬಂದು ಐದೂವರೆ ಆಗೋಯಿತು. ಹಂಗಾಗಿ ನಾವು ಬರೋದ್ರೊಳಗಡೆ ಪ್ರಸಾದ ಕೂಡ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಸರಿ ಹೊರ್ಗಡೆನೇ ಏನಾದ್ರು ತಿನ್ಕೊಂಡು ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇನ್ನು ಹಬ್ಬ ಬರ್ತಾ ಇದೆಯಲ್ಲ, ಹಂಗಾಗಿ ಶಿವು ವರಮಹಾಲಕ್ಷ್ಮಿಗೆ ಕೂರಿಸ್ಲಿಕ್ಕೆ ಅಂದ್ಬಿಟ್ಟು ಒಂದು ಪೀಠ ಕೇಳೋಕ್ಕೆ ಅಂತ ಹೋಗಿದ್ರು. ಅವರು ಒಂದೇ ಒಂದು ಚಿಕ್ಕ ಪೀಠಕ್ಕೆ ನಾನ್ನೂರೈವತ್ತು ರೂಪಾಯಿ ಹೇಳ್ಬಿಟ್ರು. ಹಂಗಾಗಿ
ಇಷ್ಟೊಂದು ರೈಟ್ ಕೊಟ್ಟು ತಗೊಳ್ಳಿಕ್ಕೆ ತುಂಬಾ ಹೊಟ್ಟೆ ಉರಿಯುತ್ತೆ, ನಾವೇನೂ ತಗೊಳ್ಳಿಲ್ಲ. ಈ ನಡುವೆ ದೇವ್ರದ್ದು ಪ್ರಸಾದ ಮಾಡಿದ್ದಾರೆ, ಐವತ್ತು ರೂಪಾಯಿಗೆ ಒಂದು ಪೀಸು ಅಂತ ಹೇಳ್ಬಿಟ್ಟು ತುಪ್ಪದಲ್ಲಿ ಮಾಡಿರೋ ಅಂಥದ್ದು ಹಲ್ವಾ ಥರ ಇರುತ್ತೆ, ಅದನ್ನ ಮಾತ್ರ ತಗೊಂಡ್ವಿ ಅಷ್ಟೇ.
ಮಂತ್ರಾಲಯದಲ್ಲಿ ಕೇಸರಿ ಕಲರ್ ಸ್ವೀಟ್ನ ಮಾಡಿರ್ತಾರೆ, ಅದೇ ಥರನೇ ಇವರು ಇಲ್ಲಿ ವೈಟ್ ಕಲರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಅದನ್ನು ಎರಡು ಪೀಸ್ ತೊಗೊಂಡ್ವಿ ಅಷ್ಟೇ. ಇನ್ನು ಇದು ಪ್ಲ್ಯಾನಿಂಗ್ ಅಂತೆ, ಇದು ರಾಘವೇಂದ್ರ ಸ್ವಾಮಿದು ದೇವಸ್ಥಾನ ಈ ಥರ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇಲ್ಲಿ ಸ್ಕೆಚ್ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ ಅಂತಲೇ ಹೇಳ್ಬೋದು. ನಾನು ಇವಾಗ ಕಟ್ಸ್ಲಿಕ್ಕೆ ಈ ಥರ ಇಟ್ಟಿದ್ದಾರೇನೋ ಅಂತ ಏನೇ ಅಂದ್ಕೊಂಡೆ, ಇಲ್ಲ ಇದಿರೋದೇ ಈ ಥರ ಅಂತ ಹೇಳಿ ತೋರಿಸ್ತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನು, ಒಳ್ಳೆ ಮ್ಯೂಸಿಯಂ ಥರ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಇನ್ನು ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಸಾಯಿಬಾಬಾ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲೆಲ್ಲ ಹಣ್ಣು ಹೂವು ಗಂಧದ ಕಡ್ಡಿ ಆ ಥರ ಏನೂ ತೊಗೊಂಡು ಬರೋಂಗಿಲ್ಲ. ಜಸ್ಟ್ ಕೈ ಮುಕ್ಕೊಂಡು ನಮ್ಮ ಭಕ್ತಿ ಇದ್ದರೆ ಎಷ್ಟಿರುತ್ತೆ ಅಷ್ಟು ದುಡ್ಡನ್ನ ಕೂಡ ಹಾಕ್ಬಿಟ್ಟು ಹೋಗ್ಬೋದು ಅಷ್ಟೇ. ಇಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಇದು ಕೂಡ ಅಷ್ಟೇ.
ಇಲ್ಲಿ ಪಾರ್ಲೆಜಿ ಬಿಸ್ಕೆಟು ಆ ಥರ ತೊಗೊಂಡು ಬಂದು ಹಾಕ್ಬೋದು ಅಂತ ಹೇಳ್ತಾಯಿದ್ರು. ಹಂಗಾಗಿ ನಾವು ಕೂಡ ಇಲ್ಲಿ ನೋಡಿಕೊಂಡು ಎಲ್ಲ ಹೋಗೋಣ ಅಂತೇಳಿ ಬಂದಿದ್ದೀವಿ. ಈ ನಡುವೆ ಅಂತೂ ತುಂಬಾ ಫೇಮಸ್ ಆಗ್ತಿದೆ ದೇವಸ್ಥಾನಗಳು. ಭಕ್ತಿನೂ ಅದೇ ಥರನೇ ಇದೆ ಅಂತಲೇ ಹೇಳ್ಬೋದು. ದೇವ್ರ ಬಗ್ಗೆ ನಾನು ಯಾವುದೇ ಥರ ಮೂಢನಂಬಿಕೆ ಅದು ಇದು ಅಂತ ಎಲ್ಲ ಹೇಳೋದಿಲ್ಲ. ವ್ಯಾಪಾರ ಬಗ್ಗೆ ಮಾತ್ರ ನಾನು ಹೇಳಿರೋ ಅಂಥದ್ದು, ಯಾರು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಇಲ್ಲಿ ಒಂದು ಮೂರ್ತಿ ಕೂಡ ಹಾಕಿದ್ದಾರೆ ಸಾಯಿಬಾಬಾದು. ಅದರೊಳಗಡೆಯಿಂದ ನೀರು ಬೀಳೋ ಥರ ತುಂಬಾ ಚೆನ್ನಾಗಿತ್ತು. ಮೊದಲೆಲ್ಲ ಈ ಥರ ಎಲ್ಲ ಮಾಡಿರಲಿಲ್ಲ. ಈ ನಡುವೆ ಈ ದೇವಸ್ಥಾನಗಳೆಲ್ಲ ತುಂಬಾ ಫೇಮಸ್ ಆಗ್ತಾ ಇದ್ದೀವಲ್ಲ, ಹಂಗಾಗಿ ಈ ನಡುವೆ ಎಲ್ಲ ಒಂದೊಂದೇ ಒಂದೊಂದೇ ಮಾಡ್ತಾ ಇದ್ದಾರೆ. ಈ ಥರ ಮೆಟ್ಲುಗಳು ಇರಲಿಲ್ಲ ಫಸ್ಟ್ ಬಂದಾಗ, ಇವಾಗೆಲ್ಲ ಹಾಕಿದ್ದಾರೆ ಈ ಥರ. ಆವಾಗೆಲ್ಲ ನಾವು ಬರುವಾಗ ದೇವಸ್ಥಾನಕ್ಕೆ ಒಂದು ಹತ್ತರಿಂದ ಹದಿನೈದು ಜನ ಬರ್ತಿದ್ದೆ ಹೆಚ್ಚು ಅಂತಲೇ ಹೇಳ್ಬೋದು. ಈ ನಡುವೆ ಅಂತೂ ತುಂಬಾ ರಶ್ ಆಗಿಬಿಡ್ತಿದ್ದಾರೆ ಇಲ್ಲೂ ಕೂಡ. ನೋಡಲಿಕ್ಕೆ ಒಂಥರ ಕಣ್ಣಿಗೆ ಹಬ್ಬ ಅಂತ ಅನಿಸುತ್ತೆ. ದೇವ್ರು ನೋಡಲಿಕ್ಕಿಂತ ಈ ಜನಗಳೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಸಾಯಿಬಾಬಾ ದೇವರು. ಈ ದೇವ್ರು ಬಂದು ಗಂಗೋಡ್ನಳ್ಳಿ ಹತ್ರ ಇರೋದು. ಹಂಗಾಗಿ ಇವಾಗ ಅಡ್ರೆಸ್ ಹೇಳ್ತಾ ಇದ್ದೀನಿ, ಆವಾಗಲೇ ಮರ್ತುಬಿಟ್ಟಿದ್ದೆ ಅಡ್ರೆಸ್ನ ಹೇಳೋದು. ನಿಮಗೂ ಕೂಡ ದೇವ್ರನ್ನ ತೋರಿಸ್ತಾ ಇದ್ದೀನಿ, ಸಾಯಿಬಾಬಾ ದೇವ್ರನ್ನ. ನಿಮಗೆ ಭಕ್ತಿ ಇದ್ದರೆ ಕಮೆಂಟ್ಸ್ ಅಂತ ಒಂದು ಕಮೆಂಟ್ಸ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನನಗೇನು ಎಲ್ಲ ದೇವರು ಒಂದೇ ಅಂತೇಳಿ ಅಂದ್ಕೊಂಡಿದ್ದೀನಿ. ಕೆಲವೊಬ್ರಿಗಿರುತ್ತೆ ನನಗೆ ಆ ದೇವರು ಫೇವ್ರೇಟು ಈ ದೇವರು ಫೇವ್ರೇಟ್ ಅಂತ ಇರ್ತದಲ್ಲ, ಹಂಗಾಗಿ ರಾಘವೇಂದ್ರ ಸ್ವಾಮಿ ಮತ್ತು ಇದು ಸಾಯಿಬಾಬಾ ದೇವರು ಎರಡೂ ಸಹಿತ ಗಂಗೋಡ್ನಳ್ಳಿ ಹತ್ರನೇ ಇರೋದು. ಹಂಗಾಗಿ ಒಂದು ಕಮೆಂಟ್ಸ್ ಕೂಡ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಭಕ್ತಿ ಇರೋರು ಕಮೆಂಟ್ಸ್ ಮಾಡಿ. ಈ ದೇವರು ಯಾರಿಗೆ ಫೇವ್ರೇಟ್ ಇದೆ ಅಂತೇಳಿ ನಮಗೂ ಗೊತ್ತಾಗುತ್ತಲ್ವ. ಹಂಗಾಗಿ ನನಗೆ ಎಲ್ಲ ದೇವರು ಒಂದೇ, ನಾನು ಎಲ್ಲ ದೇವ್ರನ್ನೂ ಒಂದೇ ಥರನೇ ನೋಡೋದು.
ಅವಳು ಆಟಾಡಕ್ಕೆ ಕೈಯ ಕೈ ಅವಳು ಹಿಡಿತಾವಳೆ. ಹಿಡಿಯಪ್ಪ ಕೈ ಹಿಡಿಯಪ್ಪ. ಅವಳು ಹಿಡಿಯಕ್ಕೆ ಕೈನ ನೀನ್ ಹಿಂಗ್ ಹಿಡ್ಕೊಂಡಲ್ಲ ನೀರ. ಹಾ ಹಾ ಅವಳು ಅವಳು ಮಾಡ್ತಾಳೆ ಈಗ. ಅಪ್ಪ ಯಶ ಎದ್ರಕತ್ತಾಳೆ ಎದ್ರಕತ್ತಾಳೆ.
ಎಷ್ಟಂತದು?
ಎಷ್ಟು?
ಇನ್ನೂರು ಇನ್ನೂರೈವತ್ತು.
ಚಾಕು
ಚಾಕು ಮೂವತ್ತು ರೂಪಾಯಿ ಇದೆ, ಐವತ್ತು ರೂಪಾಯಿ ಇದೆ, ನೂರು ರೂಪಾಯಿ ಇದೆ, ಇನ್ನೂರು ರೂಪಾಯಿ ಇದೆ, ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಇದೆ.
ಇದು ದೊಡ್ಡ ಹೂ ಚಿಕ್ಕದು.
ಬೇಡ ಅಣ್ಬಿಟ್ಟಿ ಈ ತರದೊಂದು ಚಾಕ್ ತಗೋ.
ಬೇಡಪ್ಪ.
ಸರಿ.
ಫ್ರೂಟ್ಸ್ ಎಲ್ಲ ಇಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬುಟ್ಟಿ ಬೇಕಿತ್ತು, ಹಂಗಾಗಿ ಕೇಳಿದೆ. ಮುನ್ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹೇಳಿದ್ರು. ಅಷ್ಟೇನು ಕ್ವಾಲಿಟಿಯಾಗೂ ಇರಲಿಲ್ಲ. ಬೇಡ ಚಿಕ್ಕಪೇಟೆಯಲ್ಲಿ ತೊಗೊಳ್ಳೋಣ ಅಂತೇಳಿ ಹಂಗೆ ಬಂದ್ಬಿಟ್ವಿ. ಇನ್ನು ಚುರ್ಮುರಿ ತೊಗೊಳ್ಳೋಣ ಅಂತೇಳಿ ಬಂದಿದ್ದೀವಿ. ಚುರ್ಮುರಿಗೆ ಮಾವಿನಕಾಯಿ ಹಾಕ್ಬಿಟ್ಟು ಮಾಡ್ಕೊಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಖಾರವಾಗಿ ಮಾಡಿ ಅಂತೇಳಿ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಈ ನಡುವೆ ಅಂತೂ ಮೊದಲು ಚುರ್ಮುರಿನೇ ಬೇರೆ, ಇವಾಗಂತೂ ಎಲ್ಲ ಹಣ್ಣು ಫ್ರೂಟ್ಸು ಅದು ಇದು ಎಲ್ಲ ಮಿಕ್ಸ್ ಮಾಡಿ ಮಾಡ್ಕೊಡ್ತಾರೆ. ಟೇಸ್ಟು ಅದೇ ಥರನೇ ಚೆನ್ನಾಗಿರುತ್ತೆ.
ಹಂಗಾಗಿ ಇಲ್ಲಿ ನಾವು ಅಷ್ಟೇನು ಪರ್ಚೇಸ್ ಮಾಡಲಿಲ್ಲ. ತಲೆಗೆ ಹಾಕೊಳ್ಳಿಕ್ಕೆ ಅಂತೇಳಿ ಒಂದು ಮೂರು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಈ ನಡುವೆ ಹಬ್ಬ ಬಂದಿದೆ ಅಲ್ವಾ, ಹಂಗಾಗಿ ಭಾನುವಾರ ಚಿಕ್ಕಪೇಟೆಗೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಂಗೆ ಹಂಗಾಗಿ ಇಲ್ಲೇನು ತೊಗೊತಾ ಇಲ್ಲ. ಭಾನುವಾರ ಹೋಗೋಣ, ಹೆಂಗೋ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕಲ್ಲ, ದೇವರಿಗೆಲ್ಲ ತೊಗೋಬೇಕು, ಹಂಗಾಗಿ ಅಲ್ಲೇ ಹೋಗಿ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡು ಚುರುಮುರಿ ಕೂಡ ತಿಂತಾ ಇದ್ದೀವಿ. ಈ ಹಸುಗಳಂತೂ ಸಿಕ್ಕಾಪಟ್ಟೆನೇ ಬರ್ತಾ ಇದೆ ಈ ನಡುವೆ. ಈ ಕಡೆ ಎಲ್ಲ ತುಂಬಾ ಹಸುಗಳು ಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಫಸ್ಟೆಲ್ಲ ಇದು ಹಳ್ಳಿ ಥರ ಇತ್ತಲ್ವ, ಹಂಗಾಗಿ ಹಸ ಇದೆ.
ಅಲ್ಲಿ ಅಲ್ಲಿ
ಖಾರ ಚೆನ್ನಾಗಿ ತಿಂತಾರೆ ಕಣೆ. ತಡಿ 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 ತಡಿ. ಇಲ್ಲ ಕ್ಯಾರೆಟ್.
ಖಾರ ಜಾಸ್ತಿ ಆಗ್ಬಿಟ್ಟಿದೆ.
ಈ ಸೊಪ್ಪು ತರಕಾರಿಗಳು ಎಲ್ಲ ಇಲ್ಲೇ ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲಿ ಹಳ್ಳಿ ಅಲ್ವಾ, ಹಂಗಾಗಿ ಎಲ್ಲ ಬೆಳೆದಿರ್ತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ಎಲ್ಲರೂ ಸಹಿತ ಹಳ್ಳಿಯಲ್ಲಿ ಬೆಳೆದಿರೋರು ತೊಗೊಂಡು ಬಂದು ತೊಗೊಂಡು ಬಂದು ಈ ಥರ ಅಂಗಡಿ ಕೂಡ ಹಾಕೊಂಡ್ಬಿಟ್ಟಿದ್ದಾರೆ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಡಿ, ಒಂದು ಕಮೆಂಟ್ಸು, ಒಂದು ಲೈಕು, ಒಂದು ಶೇರ್ ಮಾಡಿ. Bye friends.